ಮಧ್ಯರಾತ್ರಿ 12 ಗಂಟೆಗೆ ಒಬ್ಬರು ನನ್ನನ್ನು ಬಿಟ್ಟು ಹೋಗ್ಬಿಟ್ರು ಫ್ರೆಂಡ್ಸ್. ತುಂಬ ನೋವಾಯಿತು, ಏನು ಮಾಡೋಕ್ಕಾಗಲ್ಲ, ವಿಧಿ ಆಟ, ಎಲ್ಲ ಕಾಲ ಉರುಳ್ತಾನೆ ಇರುತ್ತೆ ಅಲ್ವಾ.
ಯಾರು ಬಿಟ್ಟು ಹೋದ್ರು ಅನ್ಕೊಂತಿದ್ದೀರಾ?
ಮುಂದೆ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ ನಿಮಗೆ. Hello, hi friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ನೀವು ಕೂಡ ನನಗೆ ವಿಶ್ ಮಾಡಬೇಕಂತ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ವಿಶ್ ಮಾಡಿರಿ, ನಾನು ಕೂಡ ರಿಪ್ಲೈ ಮಾಡ್ತೀನಿ. ಈ ವರ್ಷದಲ್ಲಿ ಎಲ್ಲರ ಬಾಳು ಬಂಗಾರವಾಗಲಿ ಎಂದು ಬಯಸ್ತೀನಿ ಫ್ರೆಂಡ್ಸ್. ಎಲ್ಲರೂ ಸುಖಕರವಾಗಿರಲಿ ಎಂದು ದೇವರಲ್ಲಿ ನಾನು ಬೇಡ್ಕೊತೀನಿ. ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಎಲ್ಲರೂ ಕೂಡ ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ನನ್ನೆಲ್ಲ ಸಬ್ಸ್ಕ್ರೈಬರ್ಗಳಿಗಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಇವತ್ತಿನ ದಿನ. ಫ್ರೆಂಡ್ಸ್, ನನಗೆ ಯಾರೆಲ್ಲ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ, ಎಲ್ಲರೂ ಬಾಳು ಬಂಗಾರವಾಗ್ಕೊಂಡು ತುಂಬ ಮನೆಯಲ್ಲಿ ಎಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಇರ್ರಿ ಅಂತ ನಾನು ಪ್ರಾರ್ಥಿಸುತ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನನಗೆ ಎಷ್ಟು ಸಹಕಾರ ಕೊಡ್ತಿದ್ದೀರಾ ಅಷ್ಟು ಸಹಕಾರ ಮುಂದೆನೂ ಕೂಡ ನನಗೆ ಹೀಗೇ ಕೊಡ್ತಾ ಇರಿ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊತೀನಿ. ಯಾಕಂದರೆ ನೀವಿದ್ದರೆ ತಾನೇ ನಾವಿರೋಕ್ಕೆ ಸಾಧ್ಯ. ಒಬ್ಬರಿಂದ ಒಬ್ಬರು ಬೆಳಿಬೇಕು ಫ್ರೆಂಡ್ಸ್, ಎಲ್ಲರೂ ಬೆಳೆಯೋಣ, ಒಟ್ಟಾಗಿ ಬೆಳೆದು ನಾವು ಎಲ್ಲರೂ ಕೂಡ ನಾವು ಅಂದ್ಕೊಂಡಿರೋ ರೀತಿಯಲ್ಲಿ ಸಾಧನೆಗಳನ್ನು ಮಾಡ್ತಾ ಹೋಗೋಣ. ಏನು ಸಾಧನೆ ಆಗುತ್ತೆ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಜೀವನವನ್ನು ಬದಲಾವಣೆ ಮಾಡಿಕೊಂಡು ಜೀವನವನ್ನು ಸಾಗಿಸೋಣ ಫ್ರೆಂಡ್ಸ್. ಎಷ್ಟೇ ವರ್ಷಗಳು ಉರುಳಿ ಬಂದ್ರೂ ಕೂಡ ನಮ್ಮ ಆಚಾರ ವಿಚಾರಗಳನ್ನು ನಾವು ಬಿಡಬಾರ್ದು ಅಲ್ವಾ. ಏನಪ್ಪ ಅಂತ ಅಂದರೆ ನಾವು ಕಲ್ತಿರುವಂಥ ಆಚಾರ ವಿಚಾರಗಳನ್ನು ನಮ್ಮ ಅಜ್ಜ ಅಜ್ಜಿಂದಿರಾಗಿರ್ಬೋದು, ಅಪ್ಪ ಅಮ್ಮಂದಿರಾಗಿರ್ಬೋದು, ಕಲಿಸಿರುವಂಥ ಆಚಾರ ವಿಚಾರವನ್ನು ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು. ಯಾಕಂತ ಅಂದರೆ ಎಷ್ಟೇ ಟ್ರೆಂಡಿ ಆದ್ರೂ, ಎಷ್ಟೇ ಜನ್ರೇಷನ್ ಎಷ್ಟೇ ಚೇಂಜ್ ಆದ್ರೂ ನಮ್ಮ ಆಚಾರ ವಿಚಾರವನ್ನು ನಾವು ಬಿಡಬಾರ್ದು ಅಲ್ವಾ. ಎಲ್ಲದರ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು, ನಾವು ನಡೆದು ಬಂದ ದಾರಿಯನ್ನು ಯಾವತ್ತೂ ಮರಿಬಾರ್ದು ಅಂದ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿನ್ನೆ ನಡೆದಿರುವ ಘಟನೆಗಳನ್ನು ನೋಡಬೇಕು ನೀವು. ಪಬ್ಬು ಬಾರ್ಗಳಲ್ಲಿ ಕುಡಿದ್ಬಿಟ್ಟು ಹೆಂಗೆ ಬೇಕಂಗೆ ಹೆಣ್ಮಕ್ಳು ತೂರಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡು, ಪಬ್ಬಲ್ಲಿ ಒಬ್ಬ ಲೇಡಿ ತುಂಬ ಅಂದರೆ ತುಂಬ ಕುಡಿದ್ಬಿಟ್ಟಿದ್ದಾರೆ. ಅವ್ರು ಹೆಂಗೆ ಬೇಕಂಗೆ ನಡ್ಕೊತಾ ಇದ್ರು. ಅವ್ರನ್ನ ಪೊಲೀಸ್ನವ್ರು ಕೂಡ ಎತ್ಕೊಂಡು ಹೋಗ್ತಾಯಿದ್ರು, ಅಷ್ಟರ ಮಟ್ಟಿಗೆ ಕುಡಿದಿದ್ರು. ಮತ್ತು ಅವ್ರಿಗೆ ಎಳ್ಕೊಂಡು ಹೋಗ್ತಾಯಿದ್ರು. ಅವ್ರ ಜೊತೆಗೆ ಒಬ್ಬರಿದ್ರು, ಅವರಿಗೆ ಎಷ್ಟು ಹಿಂಸೆ ಆಗಿರಬಾರ್ದು ಅಲ್ವಾ. ಅಷ್ಟೆಲ್ಲ ಪ್ರಾಬ್ಲಮ್ಸ್ಗಳನ್ನು ಕೊಡಬಾರ್ದು. ಎಷ್ಟು ಎಂಜಾಯ್ ಮಾಡಬೇಕು ಅಷ್ಟು ಎಂಜಾಯ್ ಮಾಡಬೇಕು. ಹೆಣ್ಮಕ್ಳು ಯಾವ ರೀತಿ ಇರಬೇಕು ಅದೇ ಥರ ಇರಬೇಕು. ಎಷ್ಟೇ ಮಾಡ್ರನ್ ಡ್ರೆಸ್ ಹಾಕ್ಕೊಂಡಿದ್ರು, ಎಷ್ಟೇ ಮಾಡ್ರನ್ ಆಗಿದ್ರೂ ಕೂಡ ನಮ್ಮ ಹೆಣ್ತನವನ್ನು ನಾವು ಯಾರ ಹತ್ರನೂ ಎಲ್ಲಿನೂ ಕೂಡ ಬಿಟ್ಕೊಡ್ಬಾರ್ದು, ಅಷ್ಟರ ಮಟ್ಟಿಗೆ ಮುಂದುವರಿಬಾರ್ದು ಅಲ್ವಾ. ಪೊಲೀಸ್ನವ್ರು ಎತ್ಕೊಂಡು ಹೋಗೋ ಅಷ್ಟು ಕುಡಿದಿದ್ದಾರಂತ ಅಂದರೆ ನನಗಂದ್ರೂ ತುಂಬಾ ಬೆಳಗ್ಗೆ ಬೇಜಾರಾಯಿತು ಅಪ್ಪ. ನಾವು ನಮ್ಮ ಹಳ್ಳಿಗಳಲ್ಲಿ ಡ್ಯಾನ್ಸ್ ಮಾಡ್ತಾರೆ, ಫಂಕ್ಷನ್ ಇದ್ದಾಗ ಕುಣಿತಾರೆ, ಎಲ್ಲವನ್ನೂ ಮಾಡ್ತಾರೆ, ಎಲ್ಲರ ಜೊತೆಗೆ ಬೆರೀತಾರೆ. ಆದರೆ ಈ ಥರ ಕುಡಿದು ಬಿಟ್ಟು ಮಾನ ಮರ್ಯಾದೆಗಳನ್ನು ತಕ್ಕೊಳ್ಳಲ್ಲ ಯಾರು ಕೂಡ. ನಾವು ಕೂಡ ಹೊಸ ವರ್ಷನ ಸೆಲೆಬ್ರೇಷನ್ ಮಾಡಿದ್ವಿ ನೋಡಿ. ಸ್ನಾನ ಮಾಡಿಕೊಂಡು ನಾವು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪೂಜೆಯನ್ನು ನೀಟಾಗಿ ಮಾಡಿಬಿಟ್ಟು ದೇವರಲ್ಲಿ ಬೇಡ್ಕೊತೀವಿ. ಮಕ್ಕಳನ್ನು, ಗಂಡನ್ನು, ನಮ್ಮ ಸಂಸಾರವನ್ನು ಚೆನ್ನಾಗಿಟ್ಟಿರಪ್ಪ ದೇವರೇ, ನಮಗೆ ಒಳ್ಳೇದು ಮಾಡು. 2024ರಲ್ಲಿ ಆಗದಿರೋದನ್ನು 2025ರಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳಾಗಲಿ, ನಮ್ಮ ಮನೆ ಸ್ವಲ್ಪ ಉನ್ನತ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳಿ ದೇವರಲ್ಲಿ ನಾವು ಪ್ರಾರ್ಥಿಸ್ಕೊತೀವಿ.
ಅವರೆಲ್ಲ ರಾತ್ರಿ ಎಲ್ಲ ಕುಡಿದು ತಿಂದು ಉಂಡು ಎಲ್ಲ ಮಾಡಿ ಈಗ ರಾತ್ರಿನೇ ಫಂಕ್ಷನ್ ಮುಗಿಸ್ಕೊಂಡು ಈಗ ಮಲ್ಕೊಂಡಿರ್ತಾರೆ. ಇನ್ನೆಲ್ಲಿ ಎದ್ದಿರ್ತಾರೆ ಅವರು? ಇಷ್ಟೊತ್ತಿಗೆ ಎಲ್ಲಿ ಎದ್ದಿರ್ತಾರೆ? ಇನ್ನು ಇವತ್ತಿನ ದಿನ ಸ್ನಾನನೂ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಹೊಸ ವರ್ಷ ಅಂತ ಹೇಳಿ ಎಲ್ಲ ನೈಟೇ ಮುಗಿಸಿರ್ತಾರಲ್ಲ, ಇನ್ನೇನು ಸ್ನಾನ ಮಾಡ್ತಾರೆ, ಇನ್ನೇನು ಪೂಜೆ ಮಾಡ್ತಾರೆ ಅಲ್ವಾ? ರಾತ್ರಿ ಎಲ್ಲ ಸುಸ್ತಾಗಿ ಮಲ್ಕೊಂಡಿರ್ತಾರೆ.
ಫ್ರೆಂಡ್ಸ್, ನನ್ನ ವಿಡಿಯೋ ನೋಡ್ತಾ ಇದ್ದು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಓಕೆನಾ? ಮರಿಬೇಡಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನೀವು ನನ್ನ ಹೆಚ್ಚಿನ ವಿಡಿಯೋಗಳಿಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹೊಸ ವರ್ಷದಲ್ಲಿ ನಿಮ್ಮ ಹೊಸ ಸಬ್ಸ್ಕ್ರೈಬರಾಗಿ, ಹೊಸ ಸಬ್ಸ್ಕ್ರೈಬ್ಗಳಾಗಿ ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡಿ ಫ್ರೆಂಡ್ಸ್. ನಾನು ಕೂಡ ನಿಮ್ಮ ಹಾಗೆ ಏನೋ ಒಂದು ಕನಸಿಟ್ಕೊಂಡು ಹೊಸ ವರ್ಷದಲ್ಲಿ ನನಗೆ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ, ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಎಲ್ಲರೂ ಚೆನ್ನಾಗಿರೋಣ, ಚೆನ್ನಾಗಿ ನಯ ವಿನಯದಿಂದ, ಯಾರಿಗೂ ಟೀಕಿಸದೆ, ಯಾರಿಗೂ ಹಂಗಿಸದೆ, ನಮ್ಮ ಬದುಕಲ್ಲಿ ಏನು ಬರುತ್ತೆ ಅದನ್ನು ನಾವು ಅನುಭವಿಸ್ಕೊಂಡು ಹೋಗೋಣ. ನಮ್ಮ ಲೈಫಲ್ಲಿ ಬರೋದನ್ನು ನಾವು ಯಾರಿಗೂ ಏನು ಇದು ಮಾಡ್ದೇನೆ, ಯಾರಿಗೂ ಹರ್ಟ್ ಆಗ್ದೇನೆ ಜೀವನ ನಡೆಸ್ಕೊಂಡು ಹೋಗೋಣ ಎಲ್ಲರೂ ಕೂಡ, ಆಯಿತಾ? ಅಷ್ಟು ವರ್ಷ ಏನು ಮಾಡಿದ್ವಿ ಅದು ನಮಗೆ ಗೊತ್ತಿಲ್ಲ, ಅದು ಎಲ್ಲ ಕಳೆದು ಹೋಗಿತ್ತು, ಆಯಿತಾ? ಇನ್ಮೇಲಾದರೂ ನಾವು ನಮ್ಮ ಲೈಫಲ್ಲಿ ಯಾರಿಗೂ ಕೂಡ ಹರ್ಟ್ ಮಾಡದೆ, ಯಾರನ್ನೂ ಕೂಡ ಹಿಂಸಿಸದೆ, ನಾವು ಕೂಡ ಪ್ರೀತಿಯಿಂದ ಎಲ್ಲರೂ ಒಂದಾಗಿ ಬಾಳೋಣ ಅಂತ ಹೇಳಿ ನಾನು ನಿಮ್ಮ ಹತ್ರ ಬೇಡ್ಕೊತೀನಿ. ಎಲ್ಲರೂ ಕೂಡ ಮನುಷ್ಯರೇ ಅಲ್ವಾ? ಕೀಳು ಮೇಲು ಭೇದ ಭಾವ ಎಲ್ಲವನ್ನು ಬಿಟ್ಟು ನಾವು ಪ್ರೀತಿಯಿಂದ ಬದುಕೋಣ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಅಷ್ಟೇ friends. Okay, bye bye friends.
Friends, ರಾತ್ರಿ 12 ಗಂಟೆಗೆ ಮಧ್ಯರಾತ್ರಿಯಲ್ಲಿ ನನ್ನ ಕೈ ಬಿಟ್ಟು ಹೋದ್ರು ಅಂತ ಹೇಳಿದ್ನಲ್ವ, ಯಾರೂ ಅಲ್ಲ, ಒಂದು ವರ್ಷ ಪೂರ್ತಿ ನಮ್ಮನ್ನು ಕೈ ಹಿಡಿದು ನಡೆಸಿದಂಥ 2024 12 ಗಂಟೆಗೆ ಮುಕ್ತಾಯವಾಯ್ತಲ್ಲ, ಅದರಿಂದ ನನ್ನನ್ನು ಕೈ ಬಿಟ್ಟು ಹೋದರು ಅಂತ ಹೇಳಿ ನಿಮ್ಮೊಂದಿಗೆ ನಾನು ಒಂದು ಚಿಕ್ಕ ಫ್ರ್ಯಾಂಕ್ನ ಮಾಡಿದೆ ಫ್ರೆಂಡ್ಸ್.